ನಾಪತ್ತೆಯಾಗಿರುವ ತಂದೆಯನ್ನು ಹುಡುಕಿ ಕೊಡಿ, ಪೋಷಕರ ಮೊರೆ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ಸಂತೋಷ್ ನಗರದ ಐವತ್ತೈದು ವರ್ಷ ವಯಸ್ಸುಳ್ಳ ಬಾಬಾ ಜಾನ್ ಇಂದು ಬೆಳಗ್ಗೆ ವಾಕಿಂಗ್ ಹೋದವರು ಎಲ್ಲಿದ್ದಾರೆ ಎಂದು ಮಾಹಿತಿ ಇಲ್ಲ. ಬೆಳಗ್ಗೆಯಿಂದ ಅವರ ಮಕ್ಕಳು ತಂದೆಯ ಪತ್ತೆಗಾಗಿ ಶತಪ್ರಯತ್ನ ನಡೆಸಿದರೂ ಪತ್ತೆಯಾಗಿಲ್ಲ. ಆ ಕಾರಣಕ್ಕಾಗಿ ಅವರ ಮಕ್ಕಳು ಶಿಡ್ಲಘಟ್ಟ ನಗರ ಠಾಣೆಯಲ್ಲಿ ದೂರನ್ನು ಸಹ ನೀಡಿದ್ದಾರೆ. ನಮ್ಮ ತಂದೆಯ ಬಗ್ಗೆ ಮಾಹಿತಿ ಲಭ್ಯವಾದರೆ ಈ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿ: ಒಂಬತ್ತು ಎಂಟು ನಾಲ್ಕು ಐದು ಒಂದು ಆರು ಆರು ನಾಲ್ಕು ಎಂಟು ಒಂದು. ಮತ್ತೊಂದು ಸಂಖ್ಯೆ ಎಂಟು ಒಂಬತ್ತು ಏಳು ಸೊನ್ನೆ ಎರಡು ಎಂಟು ಎಂಟು ಆರು ಎರಡು ಒಂದು.